ಹಿಂಗಿಡಿ, ಈ ಬೆರಳಲ್ಲಿ, ಈ ಬೆರಳಲ್ಲಿ, ಇದರಲ್ಲಿ ಇದರಲ್ಲಿ ಇಲ್ಲಿ. ಹ್ಞೂ ಹ್ಞೂ ಸ್ವಲ್ಪ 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 ಹುಷಾರು. ಹ್ಞೂ, ಮಧ್ಯಕ್ಕೆ ಇಡಬೇಕು. ಇರಿ ಇರಿ, ಒಂದು ಸ್ವಲ್ಪ ಇಡಮ್ಮ. ತಗೋ ತಗೋ. ಹ್ಞೂ, ನೀನು ಇಡು ಚಿನ್ನ ಮಧ್ಯಕ್ಕೆ. ನೀಟಾಗಿ ಇಡಬೇಕು ಚಿನ್ನ. ಹ್ಞೂ, ಕಟ್ಟಮ್ಮ.
ಇಲ್ಲಿ ನೋಡಿ, ಈ ಕಡೆ ಇಬ್ರು.
ಹ್ಞೂ, ಇನ್ನೊಂದು ಹಾಕಮ್ಮ. ಕಟ್ಟದ್ ಕಲ್ತ್ಕೊಬಿಡ್ತಾನಪ್ಪ ನನ್ನ ಬಂಗಾರ. ಹ್ಞೂ, ಆರತಿ ನೀಟಾಗಿ ಮಾಡಿ ಚಿನ್ನಮ್ಮ. ಹಾಂ, ಹಂಗೆ. ಹ್ಞೂ, ಆಯಿತಾ? ಹ್ಞೂ, ಇರು
ಕಾಲಿಗೆ ಸಣ್ಣ ಮಾಡ್ಕೊಳ್ಳಿ,
ಇರು, ಕಾಲು ಸಣ್ಣ ಮಾಡ್ಕೊಳ್ಳಿ. ತಗೋ ಚಿನ್ನ.
ಕಾಲಿಗೆ ಸಣ್ಣ ಮಾಡ್ಕೊಳ್ಳಿ. ಹಾಕಿ ತಲೆ ಮೇಲೆ ಹಾಕ್ಬಿಟ್ಟು
ಎರಡು ಚಿನ್ನ ಕಾಲು ಎರಡು ಇರು ಇರು, ಒಂದು ಕಡೆ ಹಾಕು. ಹ್ಞೂ,
ಸಣ್ಣ ಮಾಡ್ಕೊ ಚಿನ್ನ ತಲೆನ.
ನೋಡು,
ಹಾಂ, ಸಣ್ಣ ಮಾಡ್ಕೊಳ್ಳಿ.
ತಗೋ ಅಣ್ಣಂಗೂ ಹಾಕು. ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ನಮ್ಮ ಅಣ್ಣನ ಅಂತ. ಮೂರು ಸಲ. ಹಾಂ, ತಲೆ ಮೇಲೆ ಇಟ್ಬಿಟ್ಟು ಸಣ್ಣ ಮಾಡ್ಕೊ.
ಹೇಳಿ ಹೆಂಗಂತ ನೋಡಿ ಚಿನ್ನ ಹೆಂಗೆ ಮಾಡುತ್ತೆ ಅಂತ. ಸ್ವೀಟ್ ತಿನ್ಸಮ್ಮ,
ಅದನ್ನೇ ತಿನ್ಸು ಫುಲ್ಲು. ನೀನು ತಿನ್ಸಮ್ಮ
ನೀನು ತಿನ್ಸು, ತಿನ್ಕಮ್ಮ
ಮುದ್ದು. ಚಿನ್ನ ಒಡ್ಸ್ಕೋಬೇಕು, ವಿಡಿಯೋ ಹೋಗ್ತೈತೆ.
ಚಿನ್ನಮ್ಮ. ಇರೋ ಇರೋ, ನಾನು ಹೇಳ್ತೀನಿ ಇರೋ. ಹಾಂ, ಈ ಕಡೆ. ಹಾಂ, ನೀನು ಕೊಡ ಚಿನ್ನೋ.
ಅಯ್ಯೋ
ಚಿನ್ನಮ್ಮ ಆ ಕಡೆಗೆ
ನನಗೆ
G I F T. Thanks.
ನನ್ ಕೊಡ ನನಗೆ.
Open ಮಾಡಿ ತೋರಿಸ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ.
ಹಂಗ ಕೊಡೋದು ಚಿನ್ನು. ಏ ತಿರ್ಗಾ ರಿವರ್ಸ ಇದು. ಹ್ಞೂ ಚಿನ್ನೋ,
ಎರಡು ಕೈಲಿ.
ಈ ಕಡೆ ತಿರ್ಕೊಂಡು ಹೇಳ, ನಮ್ಮ ಅಣ್ಣ ಗಿಫ್ಟ್ ಕೊಡ್ತಿದ್ದು ಅಂತ. ಓಪನ್ ಮಾಡ.
ನಮ್ಮ ಅಣ್ಣ ಗಿಫ್ಟ್ ಕೊಡ್ತು ನೋಡಿ, ಓಪನ್ ಮಾಡ್ತಾ ಇದ್ದೀನಿ.
ತಗೊಂಡೆಲ್ಲ ನೋಡಿ ಮಾಡಿ ಮುದ್ದುನೇ ಪ್ಯಾಕ್ ಮಾಡ್ಕೊ ತಂದಿರೋದು.
ಎಲ್ಲ ನೋಡಿ.
ಚೇತಸ್ ಎಮ್ಗೌಡ್ರು ಇವತ್ತು ಮುದ್ದುಗೆ ಒಳ್ಳೊಳ್ಳೆ ಗಿಫ್ಟ್ ತಗೊಂಡಿದ್ದಾರೆ.
ನೋಡಿ, ಇದು ಜಾಮೆಟ್ರಿ.
ಇದು ಇವಳ ತಲೆ.
ಚಿನ್ನೋ.
ಇದು ಟೂ ಪೆನ್ಸಿಲ್ಸ್.
ಇರು ಇರು. ಇದು ಟಯರು.
ತೋರಿಸ್ಲಿ ಬಿಡಮ್ಮ.
ಮುದ್ದು ತಲೆ ಮೇಲೆ ಹಿಂಗ್ ಹಿಂಗ್ ಹೊಡೆದೆ.
ಚಿನ್ನೋ.
ಇದು ಸ್ಕೇಲು, ಇದು ಕ್ರೇಯಾನ್ಸ್, ಇದು ಶಾರ್ಪ್ನರ್, ಇದು ಎರೇಸರ್ ನೋಡಿ.
ಓಕೆ, thanks ಹೇಳ್ಬಿಡಿ ಅಣ್ಣಗೆ.
Thanks.
ನಮ್ಮಣ್ಣ ಯಾವಾಗೂ ನೂರು ವರ್ಷ ಚೆನ್ನಾಗಿರಲಿ ಅಂತ ಹೇಳಿ.
ಅಣ್ಣ ಯಾವಾಗಲೂ ನೂರು ವರ್ಷ ಚೆನ್ನಾಗಿರ್ಲಿ.
ನನಗೆ ಯಾವಾಗೂ ಹಿಂಗೆ ಗಿಫ್ಟ್ ಕೊಡಿಸ್ತಾ ಇರಲಿ.
ನಂಗೆ ಯಾವಾಗಲೂ ಹಿಂಗೆ ಗಿಫ್ಟ್ ಕೊಡ್ತಾ ಇರ್ಲಿ.
ಹ್ಮ್ ಪಪ್ಪ.
ಅವನಿಗೂ ಒಳ್ಳೇದಾಗಲಿ ಅಂತ ನಾನು ದೇವ್ರಿಗೆ ಕೇಳ್ಕೊತೀನಿ.
ಅವನಿಗೂ ಒಳ್ಳೇದಾಗಲಿ ಅಂತ ನಾನು ದೇವ್ರ ಕೊಡ್ತೀನಿ.
ಯಾವಾಗಲೂ.